ಹಾಯ್ ಸ್ಟಾರ್ ವೀಕ್ಷಕರಿಗೆಲ್ಲ welcome back to my NaguSkyline. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಈ ಬೇಸಿಗೆ ಸಮಯದಲ್ಲಿ ನಮಗೆ ದೇಹಕ್ಕೆ ತಂಪಾಗುವಂತಹ ಮನೆಯಲ್ಲೇ ಸಿಗುವಂತಹ ಇಂಗ್ರೀಡಿಯೆಂಟ್ಸಿಂದ ಸೌತೆಕಾಯಿ ಜ್ಯೂಸ್ ಮಾಡುವ ವಿಧಾನವನ್ನು ನೋಡೋಣ ಬನ್ನಿ.
ಓಕೆ ಫ್ರೆಂಡ್ಸ್, ಇವಾಗ ಸೌತೆಕಾಯಿ ಜ್ಯೂಸ್ ಮಾಡೋಕ್ಕೆ ಏನೇನು ಬೇಕು ಅಂತ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನಮಗೆ ಸೌತೆಕಾಯಿ ಬೇಕು, ಒಂದು ಲಿಂಬೆಹಣ್ಣು ಆ್ಯಂಡ್ ಶುಂಠಿ. ಇದು ಒಂದು ಲಿಂಬೆಹಣ್ಣು ಇದೆಯಲ್ವಾ, ನಾನು ನಿಮಗೆ ಒಂದು ಲಿಂಬೆಹಣ್ಣು ತೋರಿಸೋಣ ಅಂತ ಒಂದು ತೊಗೊಂಡಿದ್ದೀನಿ. ಬಟ್ ನಮಗಿದು ಒಂದು ಬೇಕಾಗಲ್ಲ, ನಿಮಗೆ ಹೋಗ್ತಾ ನಾನು ಇದನ್ನು ಹೇಳ್ಕೊಡ್ತೀನಿ ಎಷ್ಟು ಬೇಕಾಗುತ್ತೆ ಅಂತ. ಇವಾಗ ನೀಟಾಗಿ ತೊಳ್ಕೊಂಡಿದ್ದೀನಿ. ನೀವು ಇದನ್ನು ತಗೋಬೇಕಾದ್ರೆ ದಪ್ಪಗಿರೋ ಸೌತೆಕಾಯಿ ಆದರೂ ಓಕೆ, ಸಣ್ಣ ಇರೋ ಸೌತೆಕಾಯಿ ಹೋದರೂ ಓಕೆ. ಎಳೆ ಇದಿರೋ ಸೌತೆಕಾಯಿನ ತಗೊಂಡ್ರೆ ಇನ್ನೂ ಟೇಸ್ಟಾಗಿರುತ್ತೆ ಅಂತ ನಾನು ಅಡ್ವೈಸ್ ಮಾಡ್ತೀನಿ. ಮೊದಲನೇದಾಗಿ ಸೌತೆಕಾಯಿನ ತೊಳೆದು ಸ್ಲೈಸ್ ಆಗಿ ನಾನು ಕಟ್ ಮಾಡ್ಕೊಳ್ತೀನಿ ನಾನು. ಆ್ಯಂಡ್ ಇದು ಸಿಪ್ಪೆನ ನೀವು ತೆಗಿಬೇಕೋ ತೆಗಿಬಾರ್ದು ಅನ್ನೋದೊಂದು ಕನ್ಫ್ಯೂಷನ್ನಲ್ಲಿರ್ತೀರ. ಈ ಸಿಪ್ಪೆನ ಏನು ತೆಗಿಬೇಡಿ, ಸಿಪ್ಪೆ ಹಾಕಿನೇ ನಾವು ಜ್ಯೂಸ್ ಮಾಡ್ಬೋದು, ಇನ್ನೂ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೌತೆಕಾಯಿಯ ಈ ಭಾಗ ಮತ್ತು ಈ ಭಾಗನ ಎರಡು ಸೈಡು ಕಟ್ ಮಾಡಿ, ಇದೇನು ಕಟ್ ಮಾಡಿರೋ ಪೀಸ್ ಇರುತ್ತಲ್ಲ ಅದರಿಂದ ಈ ಥರ ನಾವು ಉಜ್ಜಬೇಕು. ಇದರಿಂದ ಕಹಿ ಏನಿರುತ್ತಲ್ವ ಸೌತೆಕಾಯಲ್ಲಿ, ಅದು ಈ ಥರ ಮುಖಾಂತರವಾಗಿ ಹೊರಗೆ ಬರುತ್ತೆ. ಇಲ್ಲಿ ನೋಡ್ಬೋದು ನೀವು, ಈ ಥರ ಇಲ್ಲೆಲ್ಲ ಜೆಲ್ ಥರ ಇಲ್ಲಿ ಫಾರ್ಮ್ ಬಂದಿದೆ. ತೋರಿಸ್ತೀನಿ ರೀ ನಿಮಗೆ, ಸ್ವಲ್ಪ ಸ್ವಲ್ಪ ತುಜ್ಜಿ ಆದಮೇಲೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಈಗ ನೋಡ್ಬೋದು ನೀವು ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಸೈಡಲ್ಲಿ ಇದೆಲ್ಲ ಕಹಿ ಇರುತ್ತೆ. ಇದನ್ನು ಎರಡು ಕಡೆನೂ ಸೇಮ್ ಪ್ರೊಸೀಜರ್ ಮಾಡಿ ಇದನ್ನು ಮತ್ತೆ ನಾವು ವಾಶ್ ಕಾಯಲ್ಲಿ ಕಬ್ಬಿಣಾಂಶ ಕಡಿಮೆ ಇದೆ, ಜೊತೆಗಿನ್ಸ್ಗಳು ಮಿನರಲ್ಸ್ಗಳು ಜಾಸ್ತಿಯಾಗಿ ದೇಹದ ಹೈಡ್ರೇಟ್ ಆಗಿ ಇಡಿಸುವುದಕ್ಕೆ ಸಹಾಯ ಮಾಡುತ್ತದೆ.
ಮಾಡಬೇಕು. ವಿಟಮಿನ್.
ಕಬ್ಬಿಣಾಂಶ ಕಮ್ಮಿ ಇರುವುದರಿಂದ ತೂಕ ಇಳಿಸಲು ಕೂಡ ಹೆಚ್ಚಿನ ಸಹಾಯ ಮಾಡುತ್ತದೆ. ನೀವಿವಾಗ ನೋಡ್ಬೋದು, ಈ ರೀತಿಯಾಗಿ ನಾನು ಸ್ಲೈಸ್ ಆಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ ನಾನು. ಆ್ಯಂಡ್ ಇದ್ರ ಜೊತೆಗೆ ನಾನು ನೋಡಿ ನೀವು, ನಾನು ಇದ್ರ ಮೇಲಿರೋ ಸಿಪ್ಪೆನ ಯಾವುದು ಕೂಡ ನಾನು ಸಹಿತ ತೆಗ್ದಿಲ್ಲ. ಇದೇ ಥರ ಇದ್ದರೆ ಒಳ್ಳೆಯದು. ಶುಂಠಿಯನ್ನು ಇವಾಗ ನಾನು ಚೆನ್ನಾಗಿ ನಾನು ತೊಳೆದುಕೊಂಡಿದ್ದೀನಿ. ಈಗ ಇದ್ರ ಮೇಲ್ಗಡೆ ಇದೆಯಲ್ಲ ಈ ಚಾಪರಿಂದ ಈ ಸಿಪ್ಪೆನ ನಾನು ತೆಗೆದುಕೊಳ್ತೀನಿ. ಶುಂಠಿಯಲ್ಲಿ ಹಲವಾರು ಔಷಧೀಯ ಗುಣಗಳಿದೆ, ಹಾಗಾಗಿ ಯಾವುದೇ ಕಾಯಿಲೆಗಳು ಬಾರದ ಹಾಗೆ ಕಾಪಾಡು ಮಾಡಲು ತುಂಬಾ ಇದು ಸಹಾಯ ಮಾಡುತ್ತದೆ. ಹೆಚ್ಚಾಗಿ ಶುಂಠಿ ಹೃದಯದ ಆರೋಗ್ಯವನ್ನು ಸಹ ಇದು ಕಾಪಾಡಿಕೊಳ್ಳುತ್ತೆ.
ನೋಡ್ಬೋದು ನೀವು ಇವಾಗ ಇದ್ರ ಮೇಲ್ಗಡೆದೆಲ್ಲ ನಾನು ಸಿಪ್ಪೆನ ತೆಗೆದುಕೊಂಡಿದ್ದೀನಿ. ಈ ಶುಂಠಿ ಬಗ್ಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಇನ್ನೂ ಹೆಚ್ಚಾಗಿ ನಾನು ಹೇಳಿದ್ದೀನಿ ಇದ್ರ ಬಗ್ಗೆ. ನೀವು ಹೋಗಿ ಆ ವಿಡಿಯೋನ ನೋಡಿ ತಿಳ್ಕೊಬಹುದು. ಓಕೆ ಫ್ರೆಂಡ್ಸ್, ಇವಾಗ ಈ ಮಿಕ್ಸಿ ಜಾರ್ಗೆ ನಾನು ಈಗ ಕಟ್ ಮಾಡ್ಕೊಂಡಿರುವಂತಹ ಸೌತೆಕಾಯಿನ ನಾನೀಗ ಹಾಕ್ತೀನಿ. ಎಷ್ಟು ನಾನು ಸೌತೆಕಾಯಿನ ಯೂಸ್ ಮಾಡಬೇಕು ತಗೋಬೇಕು ಅಂತ ನೀವು ಹೇಳೇ ಇಲ್ಲ ಅಂತ ನಾನು ಅನ್ಕೋಬೇಡಿ. ನಿಮಗೆ ನಾವು ಒಬ್ರಿಗಾದರೆ ಒಂದಾದರೆ ಸಾಕು. ನಾನು ಇಬ್ರಿಗೆ ಮಾಡ್ತಾ ಇರೋದ್ರಿಂದ ನಾನು ಎರಡು ಸೌತೆಕಾಯಿನ ಯೂಸ್ ಮಾಡಿದ್ದೀನಿ.
ನಾವು ತಗೊಂಡಿರುವಂತಹ ಶುಂಠಿನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ ಇವಾಗ.
ಫ್ರೆಂಡ್ಸ್, ಸ್ವಲ್ಪ ನೀರನ್ನ ಕಡಿಮೆನೇ ಹಾಕ್ಕೊಳ್ಳಿ ಈ ಸೌತೆಕಾಯಿ juice ಮಾಡಬೇಕಾದ್ರೆ. ಯಾಕಂದರೆ ಆಲ್ರೆಡಿ ಈ ಸೌತೆಕಾಯಿಯಲ್ಲಿ ನಮಗೆ ನೀರಿನ ಅಂಶ ಹೆಚ್ಚಿರುತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪ ನೀರು ಇದು ಬಿಟ್ಕೊಳ್ಳುತ್ತೆ ಸೌತೆಕಾಯಿ, ಅದಕ್ಕೆ ನಾವು ಒಂದು ಸ್ವಲ್ಪ ನೀರನ್ನ ಕಡಿಮೆ ಆ್ಯಡ್ ಮಾಡ್ಕೋಬೇಕು. ಈಗ ಇದನ್ನು ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಸ್ನೇಹಿತರೆ ಬನ್ನಿ ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಇದು ಯಾವ ಥರ ಆಗಿದೆ ಅಂತ ನೀವು ನೋಡ್ಬೋದು. ಇಲ್ಲಿ ಕನ್ಸಿಸ್ಟೆಂಟಲ್ಲಿ ಇರಬೇಕು ಅಂತ ನಿಮಗೆ ಕನ್ಫ್ಯೂಷನ್ ಎಲ್ಲಿರೋದು ಬೇಡ. ಇದೇನು ಅಷ್ಟು ನೀರಾಗೂ ಬೇಡ, ಒಂಚೂರು ತರಿ ತರಿಯಲ್ಲಿ ಆಗೋ ಥರ ಇದ್ದರೆ ಸಾಕು. ಈಗ ಈ ಮಿಕ್ಸಿಲಿರುವಂಥದ್ದನ್ನು ಏನಿದೆ ಇದನ್ನು ನಾನು ಈಗ ಒಂದು ಗ್ಲಾಸು ಇಲ್ಲ ಒಂದು ಯಾವುದಾದ್ರಕ್ಕೂ ನಾನು ಇದನ್ನು ಶೋಧಿಸ್ಕೊಳ್ಳೋಣ. ಇದನ್ನು ಈಗ ಈಗ ಈ ಥರ ಒಂದು ಜರಡಿ ಸಹಾಯದಿಂದ ನಾನು ಇದನ್ನು ಶೋ ನೋಡ್ಬೋದು ನೀವು ಇಲ್ಲಿ ಯಾವ ಥರ ಬೀಳ್ತಾ ಇದೆ ಅಂತ. ಈ ಥರನೇ ಎಲ್ಲನೂ.
ತೊಗೊಂಡಿದ್ದೀನಿ ಅಂತ ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ ನಾನು. ಬಟ್ ಇದಕ್ಕೆ ಒಂದು ಬೇಡ ಲಿಂಬೆಹಣ್ಣು ಅಂತಲೂ ಕೂಡ ನಾನು ಹೇಳಿದೆ. ಈಗ ಎಷ್ಟು ಬೇಕು ನಾವು ಮಾಡುವ ಅಳತೆಗೆ ಲಿಂಬೆಹಣ್ಣು ಅಂತ, ಈ ಒಂದು ಭಾಗದಲ್ಲಿ ನಾವು ಅರ್ಧ ಭಾಗ ಏನಿದೆ ಈ ಅರ್ಧ ಭಾಗ ಆದರೆ ಇದಕ್ಕೆ ಸಾಕು. ನೋಡಿ, ಈ ಅರ್ಧ ಭಾಗ ಇದ್ದರೆ ಇದಕ್ಕೆ ನಮಗೆ ಸಾಕಾಗುತ್ತೆ. ಕಟ್ ಮಾಡ್ಕೊಂಡಿರುವಂತಹ ಲಿಂಬೆ ರಸನ ನಾನು ಈ ಜ್ಯೂಸ್ಗೆ ಈಗ ದೇಹದಲ್ಲಿ ಇರುವ ಕೊಬ್ಬಿನ ಅಂಶ ಕರಗಿಸುವುದಕ್ಕೆ ಸಹಾಯ ಮಾಡುವುದಲ್ಲದೆ ಜಾಸ್ತಿ ಎಣ್ಣೆ ಆಹಾರವನ್ನು ಸೇವನೆ ಮಾಡುವುದನ್ನು ಇದು ತಡೆಗಟ್ಟುತ್ತದೆ.
ಆ್ಯಡ್ ಮಾಡ್ತಾ.
ನೋಡಿ, ಇದು ಲಿಂಬೆಹಣ್ಣಿಂದ ಎಷ್ಟೆಲ್ಲ ಬೆನಿಫಿಟ್ ಇದೆ, ಆ್ಯಡ್ ಮಾಡ್ಕೊಳ್ಳಿ. ಓಕೆ, ಈಗ ಇದು ಆಗಿದೆ. ಈ ಸೌತೆಕಾಯಿ ಜ್ಯೂಸ್ಗೆ ಇಷ್ಟೇ ಸ್ಮಾಲ್ ಪಿಂಚ್ ಆಫ್ ಸಾಲ್ಟ್ ತಗೊಳ್ಳಿ. ಸುಮಾರು ಜನನು ಇದಕ್ಕೆ ಅಂದರೆ ಈ ಸೌತೆಕಾಯಿ ರಸಕ್ಕೆ ಶುಗರ್ನು ಯೂಸ್ ಮಾಡ್ತಾರೆ. ಬಟ್ ಶುಗರ್ ಅಷ್ಟು ಯೂಸ್ ಮಾಡೋದು ಒಳ್ಳೇದಲ್ಲ ಅಂತ ಡೇ ಒನ್ನಿಂದನೂ ನಾನು ಇನ್ಫಾರ್ಮ್ ಅಂದರೆ ನಿಮ್ಗೆ ಹೇಳ್ತಾ ಇದ್ದೀನಿ. ನನಗೆ ಪರ್ಸ್ನಲಿ ಇಷ್ಟ ಇಲ್ಲ. ಯಾರು ಶುಗರ್ ಏನಾದ್ರು ಯೂಸ್ ಮಾಡೋರಿದ್ದರೆ, ತಗೊಳ್ಳೋರಿದ್ದರೆ ಅದನ್ನು ಕೂಡ ನಾವು ಶುಗರ್ನ ಆ್ಯಡ್ ಮಾಡ್ಬೋದು ಇದಕ್ಕೆ. ಸೊ ನಾನು ಇದಕ್ಕೆ ಸಾಲ್ಟ್ ಹಾಕಿ ಈಗ ಮತ್ತು ಲಿಂಬೆಹಣ್ಣು ಹಾಕಿ ಇದನ್ನು ಈ ಥರ ಕರಗಿಸ್ತಾ. ಫ್ರೆಂಡ್ಸ್, ಇವತ್ತಿನ ನಮ್ಮ ಸೌತೆಕಾಯಿ ಜ್ಯೂಸು ರೆಡಿಯಾಗಿದೆ. ಆ್ಯಂಡ್ ಇದನ್ನು ನಾವು ಸಮ್ಮರ್ ಸೀಸನ್ಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ವೆಯ್ಟ್ ಲಾಸ್ಗೆ ಕೂಡ ತುಂಬ ಹೆಲ್ಪ್ ಇದೆ. ಆ್ಯಂಡ್ ಚಿಕ್ಕ ಮಕ್ಕಳಿಗೆ ಕೂಡ ಈ ಥರ ನೀವು ಜ್ಯೂಸನ್ನ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಆ್ಯಂಡ್ ಹೆಚ್ಚಾಗಿ ನೀರನ್ನು ಸೇವಿಸ್ತಾ ಬನ್ನಿ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ.